ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಶ್ರೀರಾಮನ ಪಾದುಕೆಗಳಿಗೆ ಪಟ್ಟವನ್ನು ಕಟ್ಟಿದ್ದು ಎಂಬ 115ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಭರತನು ಅಯೋಧ್ಯ ಪಟ್ಟಣದಲ್ಲಿ ನಮ್ಮ ತಾಯಂದಿರು ವಾಸವಾಗಿರಬೇಕೆಂದು ಗೊತ್ತು ಮಾಡಿದನು. ಆತನು ಅತ್ಯಂತ ದುಃಖಾಕ್ರಾಂತನಾಗಿ ವಸಿಷ್ಠ ವಾಮದೇವಾದಿ ಗುರುಗಳನ್ನು ಕುರಿತು, ಗುರುಗಳಿರ, ನಾನು ನಂದಿಗ್ರಾಮಕ್ಕೆ ಹೋಗುತ್ತೇನೆ. ನಾನು ಈ ದುಃಖವನ್ನು ಅಲ್ಲಿಯೇ ಅನುಭವಿಸಿಕೊಂಡಿರುವೆನು. ನಮ್ಮ ತಂದೆಯಾದ ದಶರಥ ರಾಯನು ಸ್ವರ್ಗಸ್ಥನಾದನು. ನನ್ನ ಜ್ಯೇಷ್ಠ ಭ್ರಾತೃವಾದ ಶ್ರೀರಾಮನು ವನಕ್ಕೆ ಹೋದನು. ಇನ್ನು ನನಗಿಲ್ಲಿ ಕಾರ್ಯವೇನು? ಶ್ರೀರಾಮನು ಬರುವುದನ್ನು ಕಾಯುತ್ತಿರುವೆನು. ಅವನೇ ಅಯೋಧ್ಯೆಗೆ ರಾಜನು ಎಂದು ನುಡಿದನು. ಆ ಮಾತನ್ನು ಕೇಳಿ ಗುರುಗಳು, ಭರತ, ನೀನು ಆಡಿದ ಮಾತು ಲೋಕದಲ್ಲಿ ಪ್ರಶಂಸನೀಯವಾದದ್ದು. ನಿನ್ನ ಜ್ಯೇಷ್ಠ ಭ್ರಾತೃವಾದ ಶ್ರೀರಾಮನ ಮೇಲಿನ ಭಕ್ತಿಯಿಂದ ಆತನಿಗೆ ಅನುಕೂಲವಾದ ಮಾತನ್ನು ನುಡಿದೆ. ಯಾವಾಗಲೂ ಹಿರಿಯರಲ್ಲಿ ಅತ್ಯಂತ ಭಕ್ತಿಯುಳ್ಳ ನಿನ್ನ ಚಾರಿತ್ರ್ಯವನ್ನು ಯಾರು ತಾನೇ ಮೆಚ್ಚುವುದಿಲ್ಲ. ನೀನು ಮಾಡಿದ ಯೋಚನೆಯು ಸರ್ವೋತ್ಕೃಷ್ಟವಾದುದು ಎಂದು ನುಡಿದರು. ಭರತನು ಅವರೆಲ್ಲರೂ ತನ್ನ ಮನಸ್ಸಿನಲ್ಲಿದ್ದಂತೆ ನುಡಿದದ್ದಕ್ಕೆ ಹರ್ಷಪಟ್ಟು ತನ್ನ ಸಾರಥಿಯಾದ ಸುಮಂತ್ರನನ್ನು ಕರೆದು ಶೀಘ್ರದಲ್ಲಿ ರಥವನ್ನು ಮೇಳೈಸಲು ಕಟ್ಟು ಮಾಡಿದನು. ತನ್ನ ತಾಯಂದಿರೆಲ್ಲರಿಗೂ ನಮಸ್ಕರಿಸಿ ಶತ್ರುಘ್ನ ಸಮೇತನಾಗಿ ರಥವನ್ನೇರಿಕೊಂಡು ನಂದಿಗ್ರಾಮಕ್ಕೆ ತೆರಳಿದನು. ವಸಿಷ್ಠ ವಾಮದೇವಾದಿ ಮುನಿಗಳು ಮಂತ್ರಿಗಳು ಭರತನ ಹಿಂದೆ ಹೊರಟರು. ಆ ಬಳಿಕ ಚತುರಂಗ ಬಲಗಳು ಪುರಜನರು ಹೊರಟರು. ಭರತನು ಶ್ರೀರಾಮನು ಕೊಟ್ಟ ಪಾದುಕೆಗಳನ್ನು ಮುಡಿಯ ಮೇಲೆ ಹೊತ್ತುಕೊಂಡು ಅಣ್ಣನ ಮೇಲೆ ಅತ್ಯಂತ ವಿಶ್ವಾಸವುಳ್ಳವನಾಗಿಯೂ ರಥಾರೂಢನಾಗಿಯೂ ನಂದಿಗ್ರಾಮಕ್ಕೆ ಹೋಗಿ ರಥದಿಂದ ಇಳಿದನು. ತನ್ನ ಗುರುಗಳಾದ ವಸಿಷ್ಠ ವಾಮದೇವಾದಿಗಳನ್ನು ನೋಡಿ, ಗುರುಗಳಿರ, ನನ್ನ ಅಣ್ಣನಾದ ಶ್ರೀರಾಮನು ಈ ರಾಜ್ಯವನ್ನು ನನ್ನಲ್ಲಿ ನ್ಯಾಸವಿಟ್ಟಿರುವನು. ಆತನು ಕೊಟ್ಟ ಪಾದುಕೆಗಳು ರಾಜ್ಯದ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ಸಮರ್ಥವಾಗಿವೆ ಎಂದು ಹೇಳಿದನು. ಶ್ರೀರಾಮನು ಕೊಟ್ಟ ಚಿನ್ನದ ಹಾವಿಗೆಗಳನ್ನು, ಅಂದರೆ ಆ ಚಿನ್ನದ ಪಾದುಕೆಗಳನ್ನು ಶಿರಸ ವಹಿಸಿಕೊಂಡು ಅತ್ಯಂತ ದುಃಖಯುಕ್ತನಾಗಿ ಮಂತ್ರಿಗಳನ್ನು ಪ್ರಧಾನಿಗಳನ್ನು ಕರೆದು ಭರತನು ಹೇಳುತ್ತಾನೆ, ಎಲೈ ಮಂತ್ರಿಗಳಿರ, ಈ ಪಾದುಕೆಗಳ ಮೇಲೆ ಶ್ವೇತಛತ್ರವನ್ನು ಹಿಡಿಯಿರಿ. ರಾಜ್ಯ ಪರಿಪಾಲನೆ ಮಾಡುವ ಧರ್ಮವು ಇವುಗಳ ಅಧೀನವಾಗಿರಲಿ. ಈ ಪಾದುಕೆಗಳೇ ನನಗೆ ಗುರುವು. ನನ್ನ ಜ್ಯೇಷ್ಠ ಭ್ರಾತೃನಾದ ಶ್ರೀರಾಮನು ನನ್ನ ಮೇಲಿನ ದಯೆಯಿಂದ ಇವುಗಳನ್ನು ದಯಪಾಲಿಸಿರುವನು. ನಾನು ಆತನು ಬರುವ ಪರ್ಯಂತ ರಾಜ್ಯಭಾರವನ್ನು ಈ ಪಾದುಕೆಗಳಲ್ಲಿರಿಸಿ ಇವುಗಳನ್ನು ಪರಿಪಾಲಿಸಿಕೊಂಡಿದ್ದು, ಆತನು ಬಂದ ಮೇಲೆ ಆತನ ಪಾದಗಳನ್ನು ಕಂಡು ರಾಜ್ಯಭಾರವನ್ನು ಆತನ ವಶ ಮಾಡಿ ಆತನ ಸೇವೆಯನ್ನು ಮಾಡಿಕೊಂಡಿರುತ್ತೇನೆ. ಶ್ರೀರಾಮನು ಕೊಟ್ಟ ಈ ಪಾದುಕೆಗಳನ್ನು ರಕ್ಷಿಸಿಕೊಂಡಿದ್ದರೆ ಕೃತಾರ್ಥನಾಗಿರುವೆನು. ಆತನು 14 ವರುಷಗಳ ವನವಾಸವೆಂಬ ಮಿತಿಯು ತುಂಬಿ ವನದಿಂದ ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಬಂದು ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಸಮಸ್ತ ಪ್ರಜೆಗಳಿಗೂ ಸಂತೋಷವನ್ನು ಮಾಡುವನು. ಆಗ ನಾನು ಸ್ವಸ್ಥ ಚಿತ್ತನಾಗಿ ನನಗೆ ರಾಜ್ಯಾಧಿಪತ್ಯವಾಗುವುದಕ್ಕಿಂತಲೂ 4 ಮಡಿ ಸಂತೋಷವಾಗಿರುವೆನು ಎಂದು ನುಡಿದು ನಂದಿಗ್ರಾಮದಲ್ಲಿ ಆ ಪಾದುಕೆಗಳಿಗೆ ಪಟ್ಟಾಭಿಷೇಕವನ್ನು ಮಾಡಿದನು. ಅವನು ಸಮಸ್ತ ರಾಜ್ಯಭಾರವನ್ನು ಅವುಗಳ ಅಧೀನ ಮಾಡಿ ತಾನು ಮಾಡಿದ ಪಾರುಪತ್ಯಗಳನ್ನು ಆ ಪಾದುಕೆಗಳಿಗೆ ಭಿನ್ನಹ ಮಾಡುತ್ತಾ ತನಗೆ ಬಂದ ಕಾಣಿಕೆಗಳನ್ನು ಅವುಗಳಿಗೆ ಸಮರ್ಪಿಸಿ ನಂದಿ ಗ್ರಾಮದಲ್ಲಿ ವಾಸವಾಗಿದ್ದು ರಾಜ್ಯವನ್ನು ಪರಿಪಾಲಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.